ಎಲ್ಲರಿಗೂ ನಮಸ್ಕಾರ. ಆಂಧ್ರ ಪ್ರದೇಶದ ತೆಲಂಗಾಣದಲ್ಲಿ ಕಾರ್ಖಾನೆ ಸ್ಫೋಟಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ಸ್ಫೋಟಗೊಂಡಂಥ ಒಂದು ಸಂದರ್ಭದಾಗ ಅಲ್ಲಿ ಮೃತಪಟ್ಟಂಥವ್ರ ಸಂಖ್ಯೆ ಎಷ್ಟು, ಆಮೇಲೆ ನಮ್ಮ ಒಂದು ಭಾರತದಲ್ಲಿ ಪ್ರಮುಖವಾಗಿ ನಡೆದಿರ್ತಕ್ಕಂಥ ರಾಸಾಯನಿಕ ಕಾರ್ಖಾನೆಗಳು ಎಲ್ಲೆಲ್ಲಿ ಸ್ಫೋಟಗೊಂಡು ಅಂತ ಹೇಳಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಭೋಪಾಲದಲ್ಲಿ ಆಗಿರ್ತಕ್ಕಂಥ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಾಗ ಅದೊಂದು ದೊಡ್ಡ ಮಹಾ ದುರಂತ ಅದನ್ನು ಕೂಡ. ಆದರೆ ಆಂಧ್ರ ಪ್ರದೇಶದ ತೆಲಂಗಾಣದಲ್ಲಿ ಸ್ಫೋಟಗೊಂಡಿರ್ತಕ್ಕಂಥ ಒಂದು ಕಾರ್ಖಾನೆಯಲ್ಲಿ ಇಪ್ಪತ್ತೇಳು ಜನ ನಾಪತ್ತೆಯಾದರು, ಮೂವತ್ತೆರಡು ಜನ ಸಾವನ್ನಪ್ಪಿದ್ರು. ಆ ಒಂದು ತೆಲಂಗಾಣ ರಾಜ್ಯದ ಸಂಗಾರೆಡ್ಡಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಿಗಾಚಿ ಇಂಡಸ್ಟ್ರಿಯಲ್ನ ಇಂಥ ಈ ಒಂದು ರಾಸಾಯನಿಕ ಕಾರ್ಖಾನೆಯಲ್ಲಿ ಸಂಭವಿಸಿರತಕ್ಕಂಥ ಅಂತ ಒಂದು ಸ್ಫೋಟದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಮೂವತ್ತೆರಡಕ್ಕಿಂತ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು. ಆದ್ರೇನು ಇಪ್ಪತ್ತೇಳು ಜನ ನಾಪತ್ತೆಯಾದರು ಅಂತ ಹೇಳಿ I A N S ರವರು ಕೂಡ ವರದಿಯನ್ನು ಮಾಡಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಮೂವತ್ತರಂದು ಬೆಳಿಗ್ಗೆ ಎಂಟು ಹದಿನೈದರಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದ ಹೊತ್ತಿಗೆ ಪಶಮೈಲಾರಂ ಕೈಗಾರಿಕಾ ಪ್ರದೇಶದಲ್ಲಿ ಇಂಥ ಈ ಒಂದು ಸ್ಫೋಟಕವನ್ನ ಸಂಭವಿಸಿರ್ತಕ್ಕಂಥದ್ದು. ಆದ್ರೆ ಅಂತಹ ಒಂದು ಪರಿಣಾಮದ ಭಾಗವಾಗಿ ಚಪ್ಪಟೆಯಾಗಿ ಭಾರಿ ಒಂದು ಬೆಂಕಿಯನ್ನ ಕಾಣಿಸಿಕೊಂಡಿರ್ತಕ್ಕಂಥದ್ದು. ಮರುದಿನ ಜುಲೈ ಒಂದರಂದು ಕೂಡ ಭಾರಿ ಒಂದು ಭಾರಿ ಪ್ರಮಾಣದಲ್ಲಿ ಬೆಂಕಿಯನ್ನ ಕಾಣಿಸಿಕೊಂಡಿರುವಂತದ್ದು. ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಒಂದು ರಕ್ಷಣಾ ಕಾರ್ಯಾಚರಣೆಗಳು ಅತ್ಯಂತ ತೀವ್ರಗೊಂಡಿವೆ ಅಂತ ಹೇಳಲಾಗ್ತದ. ಆದ್ರೆ ವಿವಿಧ ರೀತಿಯ ಕೆಲವೊಂದಿಷ್ಟು ಸ್ಥಳಗಳಿಂದ ಅಗ್ನಿಶಾಮಕದ ವಾಹನಗಳನ್ನು ಕೂಡ ನಿಯೋಜಿಸಲಾಗಿರ್ತಕ್ಕಂಥದ್ದು. ಅಲ್ಲಿನ ಒಂದು ಬೃಹತ್ ಪ್ರಮಾಣದಲ್ಲಿ ಇರತಕ್ಕಂಥ ಬೆಂಕಿಯನ್ನ ನಂದಿಸುವಂತ ಕಾರ್ಯಾಚರಣೆಯು ಕೂಡ ಆರಂಭವಾಗಿತ್ತು. ಅಲ್ಲಿನ ಒಂದು ಘಟನೆಯ ತನಿಖೆಯನ್ನು ನಡೆಸಲಿಕ್ಕೆ ತೆಲಂಗಾಣ ರಾಜ್ಯ ಸರ್ಕಾರವು ಆದೇಶವನ್ನು ಮಾಡಿತು. ಅಲ್ಲಿ ಆ ಒಂದು ತೆಲಂಗಾಣ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ದಾಮೋದರ್ ರಾಜ್ ನರಸಿಂಹರವರು ಕೂಡ ಅಲ್ಲಿರ್ತಕ್ಕಂಥ ಒಂದು ಮಾಧ್ಯಮಗಳಿಗೂ ಕೂಡ ಒಂದು ಸ್ಫೋಟಕದ ಮಾಹಿತಿಯನ್ನು ಕೂಡ ತಿಳಿಸಿದ್ರು. ಆದ್ರೆ ಏನು ಕಳೆದ ನಲವತ್ತರಿಂದ ನಲವತ್ತೈದು ವರ್ಷಗಳ ಕಾಲ ತುಂಬಾ ಒಂದು ಹಳೆಯದಾಗಿರ್ತಕ್ಕಂಥ ಕಂಪನಿ ಇದು. ಮೈಕ್ರೋ ಕ್ರಿಸ್ಟಲಿನ್ ಸೆಲ್ಯುಲೋಸನ್ನ ಉತ್ಪಾದನೆ ಮಾಡಲಾಗ್ತದ. ಆದ್ರೆ ಈ ಹಿಂದೆ ನಡೆದಿರ್ತಕ್ಕಂಥ ಒಂದಿಷ್ಟು ಭಾರತದಲ್ಲಿ ನಡೆದಿರ್ತಕ್ಕಂಥ ರಾಸಾಯನಿಕ ಸ್ಫೋಟಗಳು ಯಾವುವು ಅಂತನೂ ಕೂಡ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಬಾಂಬೆ ಡಾಕ್ ಸ್ಫೋಟವು ಕೂಡ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಏಪ್ರಿಲ್ ಹದಿನಾಲ್ಕರಂದು ಏನು ಎರಡನೇ ಮಹಾಯುದ್ಧವನ್ನ ನಡೆದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಾಂಬೆ ವಿಕ್ಟೋರಿಯಾದಲ್ಲಿ ಸಂಭವಿಸಿರತಕ್ಕಂಥ ಇದೊಂದು ಭೀಕರ ದುರಂತ ಅಂತ ಹೇಳಲಾಗ್ತದೆ ಇಲ್ಲಿ. ಆದ್ರೆ ಬ್ರಿಟಿಷರ ಸರಕು ಸಾಗಣೆ ಹಡಗು ಆಗಿರಬಹುದು, ಎಸ್ ಎಸ್ ಸ್ಫೋಟ ಸ್ಟಿಕ್ಕಿನಲ್ಲಿನೂ ಕೂಡ ಭಾರಿ ಪ್ರಮಾಣದಲ್ಲಿ ಬೆಂಕಿಯನ್ನ ಕಾಣಿಸಿಕೊಂಡಿರ್ತಕ್ಕಂಥದ್ದು. ಆನಂತರ ಎರಡು ಭಾರಿ ಪ್ರಮಾಣದಲ್ಲಿ ಒಂದು ಬೃಹತ್ ಆಗಿರತಕ್ಕಂಥ ಇಂಥ ಈ ಒಂದು ಸ್ಫೋಟವನ್ನ ಸಂಭವಿಸಿರತಕ್ಕಂಥದ್ದು. ಆದ್ರೆ ಅಂತದ್ರಲ್ಲಿ ನಡೆದಿರತಕ್ಕಂಥ ಘಟನೆ ಏನು ಅಂದ್ರೆ ಎಸ್ ಎಸ್ ಪೋರ್ಟ್ ಸ್ಟಿಕ್ಕಿನ ಹಡಗು, ಆಮೇಲೆ ಹತ್ತಿ ಗಂಟೆಗಳು, ಮರ ತೈಲ, ಚಿನ್ನದ ಭಾರಗಳಾಗಿರಬಹುದು. ಹಾಗೇನೆ ಸುಮಾರು ಸಾವಿರದ ನಾಲ್ಕುನೂರು ಟನ್ನಷ್ಟು ಸ್ಫೋಟಗಳಾದವು. ಆಮೇಲೆ ಪಟಾಕಿ ಮದ್ದು ಗುಂಡುಗಳು ಕೂಡ ಸೇರಿದಂತೆ ಅತಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಸುಡುವಂತ ಅಪಾಯಕಾರಿ ವಸ್ತುಗಳನ್ನು ಕೂಡ ಸಾಗಿಸಲಾಗ್ತಿತ್ತು. ಆದ್ರೆ ಹಡಗಿನಲ್ಲಿ ಬೆಂಕಿಯನ್ನ ಕಾಣಿಸ್ತು. ಆ ಒಂದು ಬೆಂಕಿಯನ್ನ ನಂದಿಸ್ಲಿಕ್ಕೆ ಮಾಡಿರ್ತಕ್ಕಂತ ಒಂದು ಪ್ರಯತ್ನಗಳು ಕೂಡ ಅಲ್ಲೇ ವಿಫಲಗೊಂಡವು. ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಸ್ಫೋಟಗಳು ಸುಮಾರು ಸಾಯಂಕಾಲ ನಾಲ್ಕು ಗಂಟೆ ಆರು ನಿಮಿಷಕ್ಕೆ ಮೊದಲ ಒಂದು ದೊಡ್ಡ ಸ್ಫೋಟಕವನ್ನ ಸಂಭವಿಸಿರತಕ್ಕಂಥದ್ದು. ಅದು ಹೇಗಂದ್ರೆ ಹಡಗುಗಳನ್ನ ಎರಡು ತುಂಡುಗಳಾಗಿ ಮಾಡಿಬಿಡ್ತು. ಆದ್ರೆ ಸುಮಾರು ಮೂವತ್ತು ನಿಮಿಷಗಳ ನಂತರ ಇನ್ನೊಂದು ಸ್ಫೋಟವನ್ನ ಸಂಭವಿಸಿತು. ಅದು ಮೊದಲಿನಿಗಿಂತ ಹೆಚ್ಚಿನ ಒಂದು ವಿನಾಶಕಾರಿಯಾಗಿ ಬಿಟ್ಟಿತು.
ಆದ್ರೆ ಇಂಥ ಈ ಒಂದು ಸ್ಫೋಟಕಗಳು ಸುಮಾರು ಹನ್ನೆರಡು ಕಿಲೋಮೀಟರ್ಗಳವರೆಗೆ ಅಲ್ಲಿ ಇರ್ತಕ್ಕಂಥ ಒಂದು ಕಿಟಕಿಗಳನ್ನ ಮುರಿಯುವಷ್ಟರಲ್ಲಿ ಪ್ರಬಲ ಆಗಿದ್ವು. ಆದ್ರೆ ಹಡಗಿನ ಪ್ರೊವೆಲ್ಲರ್ನ ಒಂದು ತುಂಡು ಎಷ್ಟಪ್ಪ ಅಂದ್ರೆ ಸುಮಾರು ಮೂರು ಕಿಲೋಮೀಟರ್ಗಳವರೆಗೆ ದೂರದಲ್ಲಿ ಇರತಕ್ಕಂತ ಅಲ್ಲಿನ ಒಂದು ಶಾಲೆಗೆ ಹಾರಿ ಬಿದ್ದಿತ್ತು. ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಹಾನಿ ಹಾಗೂ ನೋವುಗಳು ಏನಂದ್ರೆ ಸುಮಾರು ಎಂಟುನೂರರಿಂದ ಸಾವಿರದ ಮುನ್ನೂರು ಜನರ ಒಂದು ಅವರ ಒಂದು ಪ್ರಾಣಕ್ಕೆ ಹಾನಿಯನ್ನ ಉಂಟಾಗಿತ್ತು. ಆದ್ರೆ ಅದರಲ್ಲಿನೂ ಕೂಡ ಅರವತ್ನಾಲ್ಕು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸೇರ್ಕೊಂಡು ಡಾಕ್ ನಲ್ಲಿ ಇರತಕ್ಕಂತ ಸುಮಾರು ಹದಿಮೂರು ಹಡಗುಗಳು ಕೂಡ ಮುಳುಗಿದ್ವು. ಆದ್ರೆ ಏನು ಸುಮಾರು ಕನಿಷ್ಠವಾಗಿ ಎಂಬತ್ತು ಸಾವಿರ ಟನ್ ನಷ್ಟು ಹಡಗುಗಳು ಅವುಗಳು ಕೂಡ ಹಾನಿಗೆ ಒಳಗಾದವು. ಆನಂತರ ಜಾರ್ಖಂಡದಲ್ಲಿ ಇರತಕ್ಕಂತ ಚಲಸ್ಕಾ ಗಣಿಯಲ್ಲಿನೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೇಳರಂದು ಇಂಥ ಈ ಒಂದು ದುರಂತವನ್ನ ಸಂಭವಿಸಿತು. ಆದ್ರೆ ಏನು ಇದೊಂದು ಭಾರತದಲ್ಲಿ ಗಣಿಗಾರಿಕೆಯ ಒಂದು ಇತಿಹಾಸದಲ್ಲಿ ಬಹಳ ಅತ್ಯಂತ ಒಂದು ಭೀಕರವಾಗಿರ್ತಕ್ಕಂಥ ಒಂದು ದುರ್ಘಟನೆ ಇದು. ಜಾರ್ಖಂಡ್ ರಾಜ್ಯದ ಧನಾಬಾದ್ ಬಳಿಯಲ್ಲಿ ಇರತಕ್ಕಂಥ ಚಾಸ್ನಾಲ ಕಲ್ಲಿದ್ದಲು ಗಣಿಯದು. ಆದ್ರೆ ಅದು ಆಗುವಂತ ಒಂದು ಕಾರಣ ಏನಂದ್ರೆ ಆ ಒಂದು ಗಣಿಯೊಳಗಿನ ಸ್ಫೋಟದಿಂದಾಗಿ ಅಲ್ಲೇ ಸಮೀಪದ ಒಂದು ಹತ್ತಿರದಲ್ಲಿ ಇರತಕ್ಕಂಥ ನೀರಿನಿಂದ ತುಂಬಿರತಕ್ಕಂಥ ಸಕ್ರಿಯ ಗಣಿ ಇವೆರಡರ ನಡುವಿನ ಒಂದು ಗೋಡೆಯನ್ನು ಕುಸಿದಿತ್ತು. ಅದರಿಂದ ಅಂದಾಜು ಎಪ್ಪತ್ತು ಲಕ್ಷದಿಂದ ಹನ್ನೊಂದು ಕೋಟಿವರೆಗೆ ಗ್ಯಾಲನ್ ನೀರು ಸುಮಾರು ಎಷ್ಟಪ್ಪ ಅಂದ್ರೆ ಮೂವತ್ತೆರಡು ಸಾವಿರದಿಂದ ಐದು ಲಕ್ಷ ಘನ ಮೀಟರ್ನವರೆಗೆ ಬರೋಬ್ಬರಿ ಕನಿಷ್ಠವಾಗಿ ಏನಂದ್ರೆ ಒಂದು ನಿಮಿಷಕ್ಕೆ ಏಳು ಮಿಲಿಯನ್ ಗ್ಯಾಲನ್ಗಳಷ್ಟು ಅಷ್ಟೊಂದು ವೇಗದಾಗ ಆ ಒಂದು ಗಣಿಗೆ ನುಗ್ಗಿತು. ಆದ್ರೂ ಕೂಡ ಈ ಒಂದು ದುರಂತದಲ್ಲಿ ಸಾವು ನೋವುಗಳು ಸುಮಾರು ಮೂರ್ನೂರ ಎಪ್ಪತ್ತೈದು ಗಣಿಗಾರರು ಮೃತಪಟ್ಟರು. ಆದ್ರೆ ಅವರ ಒಂದು ಅವಶೇಷಗಳ ಅಡಿಯಲ್ಲಿ ಏನು ಸಿಲುಕಿರ್ತಕ್ಕಂಥ ನೀರಿನ ಒಂದು ಪ್ರವಾಹದ ಬಲದಿಂದಾಗಿ ಸಾವನ್ನಪ್ಪಿದ್ರು. ಅಲ್ಲಿರ್ತಕ್ಕಂಥ ಒಂದು ಮೃತದೇಹಗಳನ್ನ ಗುರುತಿಸುವಂತದ್ದು ಬಹಳ ಕಷ್ಟಕರವಾಗ್ತಿತ್ತು. ಆದ್ರೆ ಸಾಮಾನ್ಯವಾಗಿ ಅವರ ದೀಪದ ಹೆಲ್ಮೆಟ್ಗಳ ಸಂಖ್ಯೆಯಿಂದ ಗುರುತಿಸುವಂತದ್ದಾಗಿಬಿಟ್ಟಿತ್ತು. ಆನಂತರ ಅದರ ಒಂದು ಬೆಳವಣಿಗೆ ಮುಂದೆ ಏನಾಯ್ತಪ್ಪ ಅಂದ್ರೆ ಆ ಒಂದು ದುರಂತ ನಮ್ಮ ಈ ಒಂದು ಭಾರತ ದೇಶದಾಗೆ ಅತಿ ದೊಡ್ಡ ಒಂದು ದುರಂತ ಆಗಿಬಿಟ್ಟಿತ್ತು ಅದು. ಆದ್ರೆ ಆ ಒಂದು ಏನು ಗಣಿ ಸುರಕ್ಷತಾ ಮಾನದಂಡಗಳ ಬಗ್ಗೆ ಒಂದು ರೀತಿಯಲ್ಲಿ ಗಂಭೀರವಾಗಿರತಕ್ಕಂಥ ಅದರ ಒಂದಿಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಬೇಕಾಗಿತ್ತು. ಯಾಕಂದ್ರೆ ದುರಂತದ ನಂತರದಲ್ಲಿ ಬರ್ತಕ್ಕಂಥ ಹಲವಾರು ಜನರ ಒಂದು ಕುಟುಂಬದ ಪರಿಹಾರಗಳನ್ನ, ಉದ್ಯೋಗಗಳನ್ನ ಪಡೆದ್ರು ಕೂಡ ಕೆಲವೊಂದಿಷ್ಟು ಅಪ್ರಾಪ್ತ ವಯಸ್ಕರನ್ನ ಹೊಂದಿರತಕ್ಕಂಥ ಅಂತ ಒಂದು ಕಾರ್ಮಿಕರ ಕುಟುಂಬಗಳಿಗೆ ಪರಿಹಾರವನ್ನು ಕೊಡ್ಲಿಕ್ಕೆ ಕೆಲವೊಂದಿಷ್ಟು ವರ್ಷಗಳು ಕಾಯಬೇಕಾಗಿತ್ತು. ಆದ್ರೆ ಏನು ಈ ಒಂದು ಚಾಲಸ್ಕ ಗಣಿ ದುರಂತ ಭಾರತದಲ್ಲಿರತಕ್ಕಂಥ ಗಣಿಯ ಒಂದು ಸುರಕ್ಷತೆಗಳ ನಿಯಮಗಳನ್ನ ಬಲಪಡಿಸಲಿಕ್ಕೆ ಇದೊಂದು ಬಹಳ ಪ್ರಮುಖ ಪಾತ್ರವಾಗಿರ್ತದ. ಅದಾದ ನಂತರ ಇನ್ನೊಂದು ಹೇಳ್ತೀನಿ, ಭೋಪಾಲ್ ಅನಿಲ ದುರಂತ. ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಕೇಳಿರ್ತಾರ. ಭೋಪಾಲ್ ದುರಂತ ಅನ್ನುವಂಥದ್ದು ಸಾಮಾನ್ಯವಾಗಿ ಕೆಲವೊಂದಿಷ್ಟು ಜನ ಕೇಳಿರ್ತಾರ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಭೋಪಾಲ್ ದುರಂತ. ಯಾಕಂದ್ರೆ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಡಿಸೆಂಬರ್ ಎರಡು ಅಥವಾ ಮೂರರಂದು ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಇರತಕ್ಕಂಥ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ ಕೀಟನಾಶಕದ ಒಂದು ಘಟಕದಲ್ಲಿ ಇಂಥ ಈ ಒಂದು ದುರ್ಘಟನೆಯನ್ನ ಸಂಭವಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಒಂದು ಕೈಗಾರಿಕೆಯ ಒಂದು ಅಪಘಾತದಲ್ಲಿ ಇನ್ನೊಂದಾಗಿರ್ತದ.
ಭಾರತದಾಗಲ್ಲ ಮತ್ತು ವಿಶ್ವದಾಗೆ ಇದು ನಂಬರ್ ಒನ್ ಹೈಯೆಸ್ಟ್ ಅಂದ್ರೆ ಭೋಪಾಲ್ ದುರಂತ ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಆದ್ರೆ ಇಂಥ ಈ ಒಂದು ದುರಂತದಲ್ಲಿ ಸಾವಿರಾರು ಜನರ ಒಂದು ಸಾವಿಗೆ, ಲಕ್ಷಾಂತರ ಜನರ ಒಂದು ಆರೋಗ್ಯದ ಮೇಲೆ ದೀರ್ಘಕಾಲೀನವರೆಗೆ ಇರತಕ್ಕಂಥ ಅದರ ಒಂದು ಪರಿಣಾಮಕ್ಕೆ ಕಾರಣ ಆಗಿತ್ತು. ಆದರೆ ನೀವು ನಮ್ಗೆ ಕೇಳಬಹುದು, ಈ ಒಂದು ದುರಂತಕ್ಕೆ ಏನು ಕಾರಣ ಅಂತ ಹೇಳಿ. ಆದ್ರೆ ಇದನ್ನ ಹೇಳ್ತೀನಿ ನೋಡ್ರಿ, ಈ ಒಂದು ದುರಂತಕ್ಕೆ ಮುಖ್ಯ ಕಾರಣ ಏನಂದ್ರೆ ಈ ಒಂದು ಕೀಟನಾಶಕದ ಕಾರ್ಖಾನೆಯಿಂದ ಮಿಥೈಲ್ ಐಸೋಸೈನೇಟ್ ಎಂಬಂತ ಬಹಳ ವಿಷಕಾರಿಯ ಒಂದು ಕೈಗಾರಿಕೆ ಅದು. ಆದ್ರೆ ಆ ಒಂದು ಅನಿಲ ಸೋರಿಕೆಯಲ್ಲಿ ಸುಮಾರು ನಲವತ್ತೆರಡು ಟನ್ ಅಷ್ಟು ಅನಿಲವನ್ನ ತುಂಬಿಕೊಂಡಿತ್ತು. ಆದ್ರೆ ಒಂದೇ ಒಂದು ನೀರಿನ ಟ್ಯಾಂಕರ್ಗೆ ಸೋರಿಕೆಯಾಗಿ ಅದರ ಒಂದು ರಾಸಾಯನಿಕ ಕ್ರಿಯೆಯಿಂದ ಅದಕ್ಕೆ ಸಂಬಂಧಪಟ್ಟಂತ ಅದರ ಒಂದು ಪ್ರಮಾಣದಲ್ಲಿ ಶಾಖವನ್ನ ಉತ್ಪತ್ತಿ ಆಗ್ತು. ಆದ್ರೆ ಅದರ ಒಂದು ಅನಿಲದ ತಾಪಮಾನದಿಂದ ಸುಮಾರು ಎರಡ್ನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ಒಂದು ಒತ್ತಡ ಆಗಿತ್ತು ಅದಕ್ಕೆ. ಆದ್ರೆ ಸುಮಾರು ಮೂವತ್ತು ಟನ್ ಅಷ್ಟು ಅನಿಲದ ಒಂದು ವಾತಾವರಣಕ್ಕೆ ಸೋರಿಕೆಯಾಗಿತ್ತು. ಆದ್ರೆ ಇಂಥ ಈ ಒಂದು ಅನಿಲ ಗಾಳಿಗಿಂತ ಅತಿಯಾಗಿರ್ತಕ್ಕಂಥ ಒಂದು ಭಾರವಾಗಿರುವುದರಿಂದ ಅದು ಕೆಳಮಟ್ಟದಲ್ಲಿ ಹರಡಿ ಭೋಪಾಲ್ ನಗರವನ್ನೇ ಆವರಿಸಿಕೊಂಡಿತು. ಅದಕ್ಕೆ ಇರ್ತಕ್ಕಂಥ ಒಂದು ಕಾರಣ ಏನಂದ್ರೆ ಅದರ ಒಂದು ಸುರಕ್ಷಿತವಾಗಿರತಕ್ಕಂಥ ಸಂಗ್ರಹಣೆ ಆಗಿರಬಹುದು. ಹಾಗೇನೆ ಅನಿಲದ ಒಂದು ದೊಡ್ಡ ಗಾತ್ರದಲ್ಲಿ ಅದರ ಒಂದು ಗಾತ್ರವನ್ನು ಮೀರಿ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಂಗ್ರಹಣೆಯನ್ನ ಮಾಡಿದ್ರು. ಯಾಕಂದ್ರೆ ಅದಕ್ಕೆ ಇರ್ತಕ್ಕಂಥ ಒಂದು ಕಳಪೆಯ ಉಸ್ತುವಾರಿ ಏನಂದ್ರೆ ಆ ಒಂದು ಕಾರ್ಖಾನೆಯಲ್ಲಿ ಸರಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿ ನಿರ್ವಹಣೆ ಹಾಗೂ ಉಸ್ತುವಾರಿ ಸರಿಯಾಗಿ ಇರಲಿಲ್ಲ. ಹಾಗೇನೆ ಅದರ ಒಂದು ಸುರಕ್ಷತೆಗೆ ಸಂಬಂಧಪಟ್ಟಂತ ಅದಕ್ಕೆ ಇರತಕ್ಕಂಥ ಒಂದು ಉಪಕರಣದ ಕೊರತೆ ಏನಂದ್ರೆ ಯಾವುದೇ ರೀತಿಯಾಗಿ ಸುರಕ್ಷಿತವಾಗಿರ್ತಕ್ಕಂಥ ಅದಕ್ಕೆ ಬೇಕಾಗುವಂತ ಒಂದು ಸರಿಯಾಗಿರ್ತಕ್ಕಂಥ ಉಪಕರಣಗಳು ಇರಲಿಲ್ಲ. ಆನಂತರ ಆ ಒಂದು ಟ್ಯಾಂಕಿಗೆ ಇರ್ತಕ್ಕಂಥ ಶಿಥಿಲೀಕರಣದ ಒಂದು ವ್ಯವಸ್ಥೆಯು ಕೂಡ ಸ್ಥಗಿತಗೊಂಡಿತ್ತು. ಯಾಕಂದ್ರೆ ಆ ಒಂದು ಟ್ಯಾಂಕನ್ನ ತಂಪಾಗಿಡ್ಲಿಕ್ಕೆ ಬಳಸಬೇಕಾಗಿರ್ತಕ್ಕಂಥ ಅದರ ಒಂದು ಶಿಥಿಲೀಕರಣ ವ್ಯವಸ್ಥೆಯನ್ನ ಆಫ್ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತದ್ದು ಮಾನವ ನಿರ್ಮಿತ ದೋಷಗಳಾಗಿರಬಹುದು. ಅದು ಯಾವ ರೀತಿ ಅಂದ್ರೆ ಯಾಂತ್ರೀಕರಣದ ಉಪಕರಣಗಳ ಬದಲಾಗಿ ಮಾನವನ ಹಸ್ತಕ್ಷೇಪದ ಮೇಲೆ ಇರತಕ್ಕಂಥ ಅದರ ಒಂದು ಅತಿಯಾಗಿರ್ತಕ್ಕಂಥ ಅವಲಂಬನೆ ಆಗಿರಬಹುದು. ಹಾಗೇನೆ ಇನ್ನೊಂದು ಏನ್ ಬರುತ್ತೆ ಅಂದ್ರೆ ಮುಖ್ಯವಾಗಿ ಅಲ್ಲಿ ಅದರ ಒಂದು ಸುತ್ತಮುತ್ತಲು ಜನವಸತಿ ಪ್ರದೇಶ ಇತ್ತು. ಅಲ್ಲೇ ಆ ಒಂದು ಜನವಸತಿ ಪ್ರದೇಶಕ್ಕೆ ಹತ್ತಿನೇ ಈ ಒಂದು ಕಾರ್ಖಾನೆ ಇತ್ತು. ಸ್ವಲ್ಪ ಆದ್ರೂ ಅದಕ್ಕೆ ಡಿಸ್ಟೆನ್ಸ್ ಅನ್ನುವಂಥದ್ದು ಬೇಕಲ್ಲ. ಮತ್ತು ಅದು ಅಷ್ಟೇ ಅಲ್ಲದೆ ಆ ಒಂದು ಕಾರ್ಖಾನೆ ದೊಡ್ಡ ನಗರದ ಜನಬಿಡಣಿ ಪ್ರದೇಶದ ಆ ಒಂದು ಸಮೀಪದಲ್ಲಿ ಇದ್ದು ಆ ಒಂದು ದುರಂತದ ಪರಿಣಾಮಗಳಿಗೆ ಸಂಬಂಧಪಟ್ಟಂತ ಇನ್ನಷ್ಟು ಉಲ್ಬಣ ಆಗಿಬಿಟ್ಟಿತ್ತು. ಮತ್ತೇನು ಆ ಒಂದು ದುರಂತವನ್ನ ಸಂಭವಿಸಲಿಕ್ಕೆ ಕಾರಣ ಏನಂದ್ರೆ ಆ ಒಂದು ದುರಂತವನ್ನ ಸಂಭವಿಸಿದ ಮೊದಲಿಗೆ ಕೆಲವೊಂದಿಷ್ಟು ಗಂಟೆಗಳಲ್ಲಿ ಸುಮಾರು ಎಷ್ಟಪ್ಪ ಅಂದ್ರೆ ಎರಡ್ ಸಾವಿರದ ಎರಡ್ ನೂರ ಐವತ್ತೊಂಬತ್ತು ಜನ ಮೃತಪಟ್ಟರು. ಆದ್ರೆ ಅದರ ಒಂದು ಅಧಿಕೃತವಾಗಿರತಕ್ಕಂಥ ಅದರ ಒಂದು ಅಂದಾಜಿನ ಪ್ರಕಾರ ಹೇಳ್ಬೇಕಾದ್ರೆ ಆ ಒಂದು ಸಂಖ್ಯೆ ಎಂಟು ಸಾವಿರಕ್ಕಿಂತ ಹೆಚ್ಚಿಗೆ ಇರತಕ್ಕಂಥದ್ದು. ಆದ್ರೆ ಬರ್ತಾ ಬರ್ತಾ ಒಂದು ಮುಂದಿನ ದಿನಗಳಲ್ಲಿ ಸುಮಾರು ಸಾವಿರದ ಐದುನೂರ ಇಪ್ಪತ್ತೆಂಟು ಜನ ಮೃತಪಟ್ಟರು. ಹಾಗಾಗಿ ಒಟ್ಟಾರೆಯಾಗಿ ಮೂರು ಸಾವಿರದ ಎರಡ್ ನೂರಕ್ಕೂ ಹೆಚ್ಚಿನ ಒಂದು ಜನ ಸಾವನ್ನಪ್ಪಿದ್ರು. ಆದ್ರೆ ಅಂತ ಒಂದು ದುರಂತಕ್ಕೆ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ ಎನ್ನುವಂತಹ ಒಂದು ಕೈಗಾರಿಕಾ ಕಾರ್ಖಾನೆ ಜವಾಬ್ದಾರಿ ಆಗಬೇಕು. ಆದ್ರೆ ಅದು ಎರಡ್ ಸಾವಿರದ ಒಂದರಲ್ಲಿ ಡವ್ ಕೆಮಿಕಲ್ಸ್ ನ ಒಂದು ಕಂಪನಿಯನ್ನ ಖರೀದಿ ಮಾಡಿತ್ತು. ಹಾಗಾಗಿ ಡವ್ ಕೆಮಿಕಲ್ಸ್ ಎಂಬುವಂತದ್ದು ಈ ಒಂದು ಜವಾಬ್ದಾರಿಯನ್ನ ನಿರಾಕರಣೆಯನ್ನ ಮಾಡ್ತು. ಏಕೆಂದ್ರೆ ಅಂದಿನ ಭಾರತ ಸರ್ಕಾರಗಳು ಅಥವಾ ರಾಜ್ಯ ಸರ್ಕಾರಗಳಾಗಿರಬಹುದು ಈ ಒಂದು ಭೋಪಾಲ್ ದುರಂತಕ್ಕೆ ಜವಾಬ್ದಾರಿಯನ್ನ ವಹಿಸಿಕೊಂಡಂತವರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಬಹಳ ವಿಫಲವಾಗ್ತವ. ಆದ್ರೆ ಆ ಒಂದು ವಿಷಕಾರಿ ಅನಿಲದ ಒಂದು ಸೋರಿಕೆಯಿಂದ ಮಣ್ಣು ಹಾಗೂ ಅಂತರ್ಜಲವನ್ನ ಕಲುಷಿತಗೊಂಡ್ರು ಕೂಡ ಪರಿಸರಕ್ಕೆ ಆಗಿರತಕ್ಕಂತಹ ಒಂದು ಹಾನಿಗೆ ಅದರ ಒಂದು ಪರಿಹಾರವನ್ನು ನೀಡಲಿಕ್ಕೆ ಡವ್ ಕೆಮಿಕಲ್ಸ್ಗೆ ಆ ಒಂದು ರಾಜ್ಯದ ಸರ್ಕಾರ ಸೂಚನೆ ಮಾಡಬೇಕಿತ್ತಂತ ಹೇಳಿ ಅಲ್ಲಿನ ಆ ಒಂದು ಸಂತ್ರಸ್ತರ ಹಕ್ಕುಗಳಿಗಾಗಿ ಹೋರಾಡ್ಲಿಕ್ಕೆ ಒಂದು ಸಂಘಟನೆಯನ್ನ ಮಾಡಿದ್ರು. ಹಾಗೇನೆ ಆ ಒಂದು ದುರಂತ ಕೈಗಾರಿಕೆಯ ಒಂದು ಸುರಕ್ಷತೆ ಆಗಿರಬಹುದು, ಆಮೇಲೆ ಪರಿಸರ ಸಂರಕ್ಷಣೆ ಆಗಿರಬಹುದು, ಇವೆಲ್ಲವೂ ಕೂಡ ಕಾರ್ಪೊರೇಟ್ನ ಒಂದು ಹೊಣೆಗಾರಿಕೆಯ ಕುರಿತು ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ಗಂಭೀರದ ಒಂದು ಚರ್ಚೆಗೆ ಒಂದು ಮುಂದಿನ ಹಾದಿಯನ್ನ ಮಾಡಲಾಗಿತ್ತು. ಆದ್ರೆ ಇವತ್ತಿಗೂ ಕೂಡ ಭೋಪಾಲದ ಅನಿಲ ದುರಂತ ಎನ್ನುವಂಥದ್ದು ಇಡೀ ಎಲ್ಲಾ ಕಡೆಗಳಲ್ಲಿ ಒಂದು ಹೆಸರಾಗಿಬಿಡ್ತು. ಅದಷ್ಟೇ ಅಲ್ಲದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಛತ್ತೀಸ್ಗಢನ ಒಂದು ಕೋಬ್ರಾದಲ್ಲಿನೂ ಕೂಡ ಒಂದು ಭಾರಿ ದುರಂತವನ್ನ ಸಂಭವಿಸಿತು. ಯಾಕಂದ್ರೆ ಈ ಒಂದು ಘಟನೆ ಚಿಮಣಿ ಕುಸಿತದ ಒಂದು ಘಟನೆ ಆಗಿರುತ್ತದ. ಈ ಒಂದು ಛತ್ತೀಸ್ಗಢನ ಈ ಒಂದು ಕೋಬ್ರಾ ದುರಂತ ಎರಡ್ ಸಾವಿರದ ಒಂಬತ್ತರ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಭಾರತ್ ಅಲ್ಯೂಮಿನಿಯಂ ಕಂಪನಿ ಲಿಮಿಟೆಡ್ ಈ ಒಂದು ಕೈಗಾರಿಕೆ ನಿರ್ಮಿಸಿರತಕ್ಕಂತ ವಿದ್ಯುತ್ ಸ್ಥಾವರದ ಒಂದು ಚಿಮಣಿಯ ಕುಸಿತದಿಂದಾಗಿ ಒಂದು ಭಾರಿ ಒಂದು ದುರಂತವನ್ನ ಸಂಭವಿಸಿತು. ಆದ್ರೆ ಇಂಥ ಈ ಒಂದು ಘಟನೆ ನಿರ್ಮಾಣದ ಹಂತದಲ್ಲಿ ಸುಮಾರು ಎರಡ್ ನೂರ ನಲವತ್ತು ಮೀಟರ್ ಆ ಒಂದು ಎತ್ತರದ ಚಿಮಣಿಯನ್ನು ಕುಸಿತು. ಯಾಕಂದ್ರೆ ಇದು ಆಗ್ಲಿಕ್ಕೆ ಕಾರಣ ಏನಂದ್ರೆ ಭಾರಿ ಪ್ರಮಾಣದಲ್ಲಿ ಒಂದು ಮಳೆ, ಗುಡುಗು ಹಾಗೂ ಗಾಳಿ, ಮಿಂಚು ಅಂತ ಒಂದು ಹವಾಮಾನದ ಸಂದರ್ಭದಾಗ ಒಂದು ಭಾರಿ ಪ್ರಮಾಣದಲ್ಲಿ ದುರಂತವನ್ನು ಸಂಭವಿಸಿತು. ಆದ್ರೆ ಆ ಒಂದು ಘಟನೆಯಲ್ಲಿ ನಲವತ್ತೈದಕ್ಕಿಂತ ಒಂದು ಹೆಚ್ಚಿನ ಕಾರ್ಮಿಕರು ಮೃತಪಟ್ಟರು, ಹಲವರು ಗಾಯಗೊಂಡ್ರು. ಆದ್ರೆ ಆ ಒಂದು ಘಟನೆಯ ಸಂದರ್ಭದಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚಿನ ಒಂದು ಕಾರ್ಮಿಕರು ಆ ಒಂದು ಚಿಮಣಿಯ ಕೆಳಗಡೆ ಮಳೆ ಹಾಗೂ ಗುಡುಗು ಆಗುವಂತ ಸಂದರ್ಭದಾಗ ಅದರ ಒಂದು ಆಶ್ರಯವನ್ನ ಪಡ್ಕೊಳ್ತಿದ್ರು. ಹಾಗೇನೆ ಅದರ ಒಂದು ತನಿಖೆಯನ್ನ ಕೂಡ ಮಾಡಿದ್ರು. ಯಾವ ರೀತಿ ಅಂದ್ರೆ ಅದರ ಒಂದು ನ್ಯಾಯಾಂಗವನ್ನ ತನಿಖೆ ಮಾಡಿದ್ರು. ಅದರ ಒಂದು ವರದಿಯ ಪ್ರಕಾರ ಆ ಒಂದು ನಿರ್ಮಾಣದ ಹಂತದಲ್ಲಿ ಅದರ ಒಂದು ಕಳಪೆ ಗುಣಮಟ್ಟದ ವಸ್ತುಗಳನ್ನ ಅದಕ್ಕಿರತಕ್ಕಂಥ ಒಂದಿಷ್ಟು ತಾಂತ್ರಿಕ ದೋಷಗಳು ಕೂಡ ಇದ್ದವು. ಹಾಗೇನೆ ಅದರ ಒಂದು ನಿರ್ಲಕ್ಷ್ಯಕ್ಕೆ ಕಾರಣನೂ ಕೂಡ ಆಗಿತ್ತು. ಆದ್ರೆ ಅದೇ ತರನಾಗಿ ಎರಡ್ ಸಾವಿರದ ಹದಿನೇಳರಲ್ಲಿನೂ ಕೂಡ ಉತ್ತರ ಪ್ರದೇಶ ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ದುರಂತವನ್ನ ಸಂಭವಿಸಿತು. ಎನ್ ಟಿ ಪಿ ಸಿಯ ಒಂದು ವಿದ್ಯುತ್ ಸ್ಥಾವರಕ್ಕೆ ಒಂದು ಸ್ಫೋಟವನ್ನಗೊಂಡಿತ್ತು. ಇದು ಯಾವಾಗಂದ್ರೆ ಎರಡ್ ಸಾವಿರದ ಹದಿನೇಳರ ಸೆಪ್ಟೆಂಬರ್ ಒಂದರಂದು ಉತ್ತರ ಪ್ರದೇಶ ರಾಜ್ಯದ ರಾಯ್ಬರೇಲಿ ಎಂಬ ಜಿಲ್ಲೆಯಲ್ಲಿ N T P C Unchahar ಉಷ್ಣ ವಿದ್ಯುತ್ ಸ್ಥಾವರದಲ್ಲಿ ಭೀಕರವಾಗಿರ್ತಕ್ಕಂಥ ಒಂದು ಸ್ಫೋಟವನ್ನ ಸಂಭವಿಸಿತು. ಆದರೆ ಇಂಥ ಈ ಒಂದು ಘಟನೆಯಲ್ಲಿ ಕೆಲವೊಂದಿಷ್ಟು ಜನ ಸಾವನ್ನಪ್ಪಿದ್ರು, ಹಾಗೇನೆ ನೂರಾರು ಜನ ಗಾಯಗೊಂಡ್ರು. ಆದರೆ ಈ ಒಂದು ದುರಂತಕ್ಕೆ ಐದ್ನೂರು ಮೆಗಾವ್ಯಾಟ್ಗೆ ಇರತಕ್ಕಂತ ಒಂದು ಸಾಮರ್ಥ್ಯಕ್ಕೆ ಯೂನಿಟ್ ಆರರಲ್ಲಿ ಅದರ ಒಂದು ಬೈಲರ್ನ ಸ್ಫೋಟವನ್ನ ಸಂಭವಿಸಿತು. ಆದ್ರೆ ಈ ಒಂದು ಯೂನಿಟ್ ಅನ್ನ ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ನಲ್ಲೇ ಕಾರ್ಯನಿರ್ವಹಿಸಲಾಗುತ್ತಿತ್ತು. ಆದ್ರೆ ಏನು ಆ ಒಂದು ಬೈಲರ್ನ ಒತ್ತಡದ ಒಂದು ಹೆಚ್ಚಳದಿಂದ ಈ ಒಂದು ಸ್ಫೋಟವನ್ನ ಸಂಭವಿಸಿಬಿಡ್ತು. ಆದ್ರೆ ಆ ಒಂದು ಬೈಲರ್ನಲ್ಲಿ ಸಂಗ್ರಹವಾಗಿರತಕ್ಕಂತಹ ಒಂದು ಬೂದಿಯನ್ನ ಅದನ್ನ ಸ್ವಚ್ಛತೆ ಮಾಡುವಾಗ ಈ ಒಂದು ದುರಂತವನ್ನ ಸಂಭವಿಸಿತು ಎಂದು ಅಲ್ಲಿನ ಜನರು ಹೇಳ್ತಿದ್ರು. ಯಾಕಂದ್ರೆ ಅಲ್ಲಿನ ಜನರಿಗೆ ಏನು ಆ ಒಂದು ಸಂಭವಿಸಿರತಕ್ಕಂತ ಒಂದು ಘಟನೆ ಏನು ಗೊತ್ತೇ ಆಗಿಲ್ಲ ಅವರಿಗೆ. ಯಾಕಂದ್ರೆ ಆ ಒಂದು ಸ್ಫೋಟದ ಪರಿಣಾಮವಾಗಿ ಅದರ ಒಂದು ಬಿಸಿ ಹೊಗೆ ಹಾಗೂ ಅದರ ಒಂದು ಹೊಗೆಯ ಹೊಗೆಯನ್ನ ಸುತ್ತಮುತ್ತಲು ಕೆಲಸವನ್ನ ಮಾಡ್ತಿರ್ತಕ್ಕಂತ ಒಂದು ಕಾರ್ಮಿಕರಿಗೆ ಅತಿಯಾಗಿರ್ತಕ್ಕಂಥ ಒಂದು ಹೆಚ್ಚಿನ ಒಂದು ಗಾಯಗಳಾದವು. ಅವಾಗ ಮೂವತ್ತೆರಡು ಜನ ಸಾವನ್ನಪ್ಪಿದ್ರು. ಹಾಗೇನೆ ಮುಂದೆ ಬರ್ತಾ ಬರ್ತಾ ಅಲ್ಲಿನ ಸಾವಿನ ಸಂಖ್ಯೆ ಮೂವತ್ತೆಂಟಕ್ಕಿಂತ ಒಂದು ಹೆಚ್ಚಿನ ಏರಿಕೆ ಆಯಿತು. ಆದ್ರೆ ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಅದಕ್ಕಿರತಕ್ಕಂತ ಅದರ ಒಂದು ಪರಿಹಾರವನ್ನ ಕೈಗೊಂಡ್ರು. ಹತ್ತಿರದಲ್ಲಿರ್ತಕ್ಕಂಥ ಅಲ್ಲೇ ಒಂದು ಆಸ್ಪತ್ರೆಗೆ ಆ ಒಂದು ಘಟನೆಗೆ ಸಿಲುಕಿರ್ತಕ್ಕಂಥ ಒಂದು ಜನರಿಗೆ ಆ ಒಂದು ಹಾಸ್ಪಿಟಲ್ಗೆ ದಾಖಲನ್ನು ಮಾಡಿದ್ರು. ಆದ್ರೆ ಆ ಒಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿ ಪರಿಹಾರ ನಿಧಿಯಾಗಿರಬಹುದು, ಆಮೇಲೆ ಮೃತಪಟ್ಟಂತ ಒಂದು ಕುಟುಂಬಗಳಿಗೆ, ಗಾಯಗೊಂಡಂತವರಿಗೆ ಪರಿಹಾರವನ್ನ ಕೂಡ ಘೋಷಣೆ ಮಾಡಿದ್ರು. ಹಾಗೇನೆ ಆ ಒಂದು ಎನ್ ಟಿ ಪಿ ಸಿನೂ ಕೂಡ ಅದರ ಒಂದು ಪರಿಹಾರ ಧನವನ್ನು ಕೂಡ ಕೊಡ್ತು. ಅದೇ ತರನಾಗಿ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿನೂ ಕೂಡ ಎರಡ್ ಸಾವಿರದ ಹದಿನೇಳರಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾಗಿ ಒಂದು ವಿಷಾನಿಲ ದುರಂತವಾಗಿರತಕ್ಕಂಥ ಒಂದು ಅನಿಲದ ದುರಂತವನ್ನು ಸಂಭವಿಸಿರ್ತಕ್ಕಂಥದ್ದು ಎಲ್ಲಿ ಕೇಳಿಲ್ಲ. ಆದ್ರೆ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಅನಿಲ ದುರಂತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಮೇ ಏಳರಂದು ಇಂಥ ಈ ಒಂದು ದುರ್ಘಟನೆಯನ್ನ ನಡೆದಿತ್ತು. ಆದ್ರೆ ಅವಾಗ ಎಲ್ ಜಿ ಪಾಲಿಮರ್ಸ್ ಕಾರ್ಖಾನೆಯ ಸ್ಟೈರಿನ್ ಅನಿಲ ಸೋರಿಕೆಯ ಆ ಒಂದು ಹಂತದಲ್ಲಿ ಇದೊಂದು ಅತ್ಯಂತ ಒಂದು ಗಂಭೀರವಾಗಿರತಕ್ಕಂಥ ಒಂದು ಘಟನೆ ಆಗಿತ್ತು. ಆದರೆ ಹಲವಾರು ಸಾವುಗಳಿಗೆ ಹಾಗೂ ಅಲ್ಲಿನ ಒಂದು ಜನ ಅಸ್ವಸ್ಥರಾಗಲಿಕ್ಕೆ ಕಾರಣ ಆಗಿತ್ತು. ಏನಂದ್ರೆ ಬಹುಶಃ ನೀವು ಎರಡ್ ಸಾವಿರದ ಹದಿನೇಳರ ಬದಲಿಗೆ ಸಾಮಾನ್ಯವಾಗಿ ಎರಡ್ ಸಾವಿರದ ಇಪ್ಪತ್ತರ ಒಂದು ಘಟನೆ ಕೇಳಿರಬಹುದು, ಎಲ್ಲಾ ನ್ಯೂಸ್ಗಳಲ್ಲಿಯೂ ಕೂಡ ಹರಡಿತ್ತು. ಆದ್ರೆ ಇಂಥ ಈ ಒಂದು ದುರ್ಘಟನೆಯನ್ನ ಸಂಭವಿಸುವಂತ ಸ್ಥಳ ಎಲ್ಲೆಂದ್ರೆ ವಿಶಾಖಪಟ್ಟಣಂನ ಆರ್ ಆರ್ ವೆಂಕಟಾಪುರ ಎಂಬುವಂತಹ ಒಂದು ಗ್ರಾಮದಲ್ಲಿ ಎಲ್ ಜಿ ಪಾಲಿಮರ್ಸ್ ರಾಸಾಯನಿಕ ಕಾರ್ಖಾನೆ ಅದು. ಆದ್ರೆ ಬೆಳಗಿನ ಜಾವದಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಮೇ ಏಳರಂದು ಸ್ಟೈರಿನ್ ಅನಿಲ, ಇದು ಸೈಂಥೆಟಿಕ್ ರಬ್ಬರ್ ಹಾಗೂ ರಾಳ ತಯಾರಿಕೆಯಲ್ಲಿ ಬಳಸ್ತಿರತಕ್ಕಂಥ ಒಂದು ವಿಷಕಾರಿ ರಾಸಾಯನಿಕ ಇದು. ಆದ್ರೆ ಆ ಒಂದು ಘಟನೆಯಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಜನ ಸಾವನ್ನಪ್ಪಿದ್ರು. ಆದ್ರೆ ಸಾವಿರಕ್ಕಿಂತ ಹೆಚ್ಚಿನ ಒಂದು ಜನ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾದರು. ಹಾಗೇನೆ ಅಲ್ಲಿರ್ತಕ್ಕಂಥ ಒಂದಿಷ್ಟು ಹಲವಾರು ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ಸಾವನ್ನಪ್ಪುದು. ಆದ್ರೆ ಆ ಒಂದು ಕಾರ್ಖಾನೆಯ ಸುತ್ತಮುತ್ತಲಿನಲ್ಲಿ ಮೂರರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಆ ಒಂದು ಹಳ್ಳಿಗಳ ಮೇಲೇನೂ ಕೂಡ ಈ ಒಂದು ದುರಂತದ ಪರಿಣಾಮವನ್ನ ಉಂಟಾಗಿ ಬಿಡ್ತು. ಅಲ್ಲಿನ ಜನರಿಗೆ ಉಸಿರಾಟದ ತೊಂದರೆಯನ್ನು ಆಗ್ತು. ಹಾಗೇನೆ ಕಣ್ಣುವಿನ ಸುಡುವಿಕೆ ಆಗಿರಬಹುದು, ಹಾಗೇನೆ ಪ್ರಜ್ಞೆಯನ್ನು ತಪ್ಪುವಂಥದ್ದಾಗಿರಬಹುದು, ಇದೆಲ್ಲವನ್ನ ಆಗಿಬಿಟ್ಟಿತ್ತು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.